ಪಂಜಾಬ್ ಪ್ರವಾಹ ಪೀಡಿತರಿಗೆ ಪುರಸಭೆ ಸದಸ್ಯ ವೀರೇಶ್ ಸೀಗಿ ಸಹಾಯ. ಹುಮ್ನಾಬಾದ್ನ ಪುರಸಭೆ ಸದಸ್ಯ ವೀರೇಶ್ ಸೀಗಿ ಸಾಮಾಜಿಕ, ಧಾರ್ಮಿಕ ಮುಂತಾದ ಕಾರ್ಯಗಳನ್ನು ಒಂದಲ್ಲ ಒಂದು ರೀತಿ ಮಾಡುತ್ತಾ ಬರುತ್ತಿದ್ದಾರೆ. ಈ ಬಾರಿ ವೀರೇಶ್ ಸೀಗಿ ಅವರು ಪಂಜಾಬ್ನಲ್ಲಿ ಪ್ರವಾಹದ ಪ್ರಯುಕ್ತ ಅಲ್ಲಿನ ಜನರಿಗೆ ಸಹಾಯಕ್ಕಾಗಿ ಭರವಸೆ ಬೆಳಕು ಜನಸೇವಾ ಟ್ರಸ್ಟ್ ವತಿಯಿಂದ ಸಾಕ್ಷಿ ರೇವಣಸಿದ್ದಯ್ಯ ಸ್ವಾಮಿಯವರು ಸಹಾಯ ಹಸ್ತಕ್ಕಾಗಿ ಬೀದರ್, ಬಸವಕಲ್ಯಾಣ್ ಮುಂತಾದವುಗಳಲ್ಲಿ ದಿನಸಿ ಅಗತ್ಯ ವಸ್ತುಗಳನ್ನು ಸಂಗ್ರಹಿಸಲಾಗುತ್ತಿತ್ತು. ಆದರೆ ಇವತ್ತಿನ ದಿನ ಪುರಸಭೆ ಸದಸ್ಯ, ಜೆಡಿಎಸ್ ಮುಖಂಡ ವೀರೇಶ್ ಸೀಗಿ ಅವರು ಬಟ್ಟೆಗಳನ್ನು ನೀಡಿದ್ದಾರೆ. ಅಲ್ಲದೆ ಪಂಜಾಬ್ಗೆ ಹೋಗುವಾಗ ಪೆಟ್ರೋಲ್ಗಾಗಿಯೂ ಸಹ ಸಹಾಯ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ. ಈ ಕಾರ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ಮೆಚ್ಚುಗೆ ಬರುತ್ತಿದೆ. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ನಮಸ್ಕಾರ ಎಲ್ರಿಗೂ. ಪಂಜಾಬ್ ಪ್ರವಾಹಕ್ಕೆ ತತ್ತರಿಸಿದಂತಹ ಜನರಿಗೆ ಸಹಾಯಕ್ಕಾಗಿ ಭರವಸೆ ಬೆಳಕು ಜನಸೇವಾ ಟ್ರಸ್ಟ್ ವತಿಯಿಂದ ನಾವು ಸುಮಾರು 2 ಧಾನ್ಯ, ಬಟ್ಟೆ ಆಗಿರ್ಬೋದು, ಈ ತರ ಒಂದು ಕಲೆಕ್ಟ್ ಮಾಡ್ತಾ ಇದೀವಿ. ಇವತ್ತು ನಮ್ಮ ಆತ್ಮೀಯರಾಗಿರುವಂತಹ ವೀರೇಶ್ ಅಣ್ಣ ಅವರು ಕೂಡ ಕಾಲ್ ಮಾಡಿ, ನಾನು ಖಂಡಿತವಾಗಿ ನಿಮಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀನಿ ಅನ್ನುವಂಥ ಭರವಸೆ ನೀಡಿದ್ರು. ಅದೇ ರೀತಿಯಾಗಿ ಇವತ್ತು ಸುಮಾರು 50 ಜೋಡು ಹೊಸ ಬಟ್ಟೆಯನ್ನು, ಅಂದ್ರೆ 50 ಜೋಡ್ ಬಟ್ಟೆಗಳನ್ನು ಇವತ್ತು ನಮಗೆ ಪಂಜಾಬ್ಗೆ ಜನರಿಗೆ, ಬಡ ಜನರಿಗೆ ಮುಟ್ಟಿಸುವಂತ ಕಾರ್ಯವನ್ನು ಮಾಡಲು ಬಹಳ ಪ್ರೀತಿಯಿಂದ ಸಹಕರಿಸಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಅಷ್ಟೇ ಅಲ್ಲ, ನೀವು ಪಂಜಾಬ್ ಹೋಗ್ಬೇಕಾದ್ರೆ ನಿಮ್ಮ ಗಾಡಿಗೆ ಏನಾದ್ರೂ ಎಣ್ಣೆಗೆ ಸ್ವಲ್ಪ ಕಡಿಮೆ ಬಿದ್ದಾಗ ಮತ್ತೆ ನೀವು ತಪ್ಪದೆ ನನಗೆ ಕರೆ ಮಾಡ್ರಿ, ಅವಾಗ ಕೂಡ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಇದು ನಿಸ್ವಾರ್ಥ ಸೇವೆ. ಯಾವುದೇ ಒಂದು ನಾವು ಕಾರ್ಯಕ್ರಮ ಮಾಡ್ಬೇಕಾದ್ರೆ ವೀರೇಶ್ ಅಣ್ಣವರು ನಾವು ಫೋನ್ ಮಾಡೋದವ್ರಿಗೆ ಕೇಳಲ್ಲ, ಅಣ್ಣ ನಮಗೆ ಏನಾದ್ರು ಬೇಕಂತ. ಅವರೇ ಕೂತ ಫೋನ್ ಮಾಡಿ, ಗುರುಗಳೇ ನಂದಿನ ಇದು ಹತ್ರ ತಗೋರಿ ಅಂತ ಅವರೇ ಆ ಕಡೆಯಿಂದ ಹೇಳ್ತಾರ. ಯಾಕಂದ್ರೆ ಅವರಲ್ಲಿರುವಂತ ದಾಸೋಹ ಗುಣ ನನಗೆ ತುಂಬಾ ಇಷ್ಟ. ಹಾಗಾಗಿ ಕೃಷ್ಣ ಆಶೀರ್ವಾದದಲ್ಲಿ ಇನ್ನೂ ಇವರಿಗೆ ಈ ಒಂದು ಸಮಾಜ ಸೇವೆ ಮಾಡುವಂತ ಭಗವಂತ ಶಕ್ತಿ ಕರುಣಿಸ್ಲಿ ಅಂತ ನಾನು ಕೂಡ ಹಾರೈಸ್ತಾ ಇದ್ದೀನಿ. ಒನ್ಸ್ ಅಗೇನ್ ವೀರೇಶ್ ಅಣ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದ.